Surapuraದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೃಹತ್ ಪ್ರತಿಭಟನೆ. Neha Hiremath ಘೋರ ಹತ್ಯೆ ವಿರೋಧ ಮಾಡಿ Surapuraದಲ್ಲಿ ಪ್ರೊಟೆಸ್ಟ್. ಎಬಿವಿಪಿ ಉತ್ತರ ಪ್ರಾಂತ್ಯ ರಾಜ್ಯ ಉಪಾಧ್ಯಕ್ಷರು ಆದ ಡಾಕ್ಟರ್ ಉಪೇಂದ್ರ ನಾಯಕ ಸುಬೇದಾರ್ ನೇತೃತ್ವದಲ್ಲಿ ನಡೆದಂತಹ Surapuraದಲ್ಲಿ ಪ್ರತಿಭಟನೆ. ಶ್ರೀ ಪ್ರಭು ಮಹಾವಿದ್ಯಾಲಯ ಆವರಣದಿಂದ ಗಾಂಧಿ ಚೌಕ್ವರೆಗೆ ಪ್ರತಿಭಟನೆ ಮೆರವಣಿಗೆ ಮಾಡುತ್ತಾ ಹತ್ಯೆ ಮಾಡಿದ ಫಯಾಜ್ ವಿರುದ್ಧ ಸರ್ಕಾರದ ನಡವಳಿಕೆ ವಿರುದ್ಧ ಘೋಷಣೆ ಕೂಗಲಾಗಿದೆ. ಅತ್ಯಾಚಾರಿಗಳಿಗೆ, ಕೊಲೆಗಡುಕರಿಗೆ ಕಾನೂನಿನ ಭಯ ಇಲ್ಲದಾಗಿದೆ. ಪ್ರಬಲ ಕಾನೂನು ದೇಶಕ್ಕೆ ಅವಶ್ಯಕತೆ ಇದೆ. ಯೋಗಿ ಅಂತ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯಕ್ಕೆ ಬೇಕು ಅಂತ ಉತ್ತರ ಪ್ರಾಂತ್ಯ ರಾಜ್ಯ ಉಪಾಧ್ಯಕ್ಷರು ಆದ ಡಾಕ್ಟರ್ ಉಪೇಂದ್ರ ನಾಯಕ ಸುಬೇದಾರ್ ಹೇಳಿದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ವಿದ್ಯಾರ್ಥಿಗಳು, ಸಂಘದ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. Veeresh Takkalaki, News 81 Kannada.